ಬೇಟಿ ಬಚಾವೋ ಬೇಟಿ ಪಡಾವೋ ಜಾಗೃತಿಗಾಗಿ ದಾಂಡೇಲಿಯಲ್ಲಿ ಬೀದಿ ನಾಟಕ ಪ್ರದರ್ಶನ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಾರವಾರ, ದಾಂಡೇಲಿ ತಾಲೂಕಾಡಳಿತ, ತಾಲೂಕು ಪಂಚಾಯತ್, ದಾಂಡೇಲಿ ನಗರಸಭೆ, ಶಿಶು ಅಭಿವೃದ್ಧಿ ಇಲಾಖೆ ಹಳಿಯಾಳ ಹಾಗೂ ಇತರೆ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಬೇಟಿ ಬಚಾವೋ ಬೇಟಿ ಪಡಾವೋ ಜನಜಾಗೃತಿಗಾಗಿ ನಗರಸಭೆಯ ಆವರಣ ಮತ್ತು ನಗರದ ಬಸ್ ನಿಲ್ದಾಣದ ಆವರಣದಲ್ಲಿ ಹಳಿಯಾಳದ ಅಂಚೆಮೋಳ್ ಕಲಾ ತಂಡದಿಂದ ಇಂದು ಮಂಗಳವಾರ ಬೀದಿ ನಾಟಕ ಪ್ರದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರಸಭೆಯ ಪೌರಾಯುಕ್ತರಾದ ಆರ್ ಎಸ್ ಪವಾರ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡಬೇಕು. ಹೆಣ್ಣು ಮಕ್ಕಳು ಹೆಚ್ಚು ಶಿಕ್ಷಣವಂತರಾದಾಗ ಬಲಿಷ್ಠ ಸಮಾಜ ನಿರ್ಮಾಣ ಸಾಧ್ಯ ಎಂದರು. ಈ ಸಂದರ್ಭದಲ್ಲಿ ನಗರಸಭೆಯ ಅಧಿಕಾರಿಗಳು, ಸಿಬ್ಬಂದಿಗಳು, ಅಂಗನವಾಡಿ ಕೇಂದ್ರಗಳ ಮೇಲ್ವಿಚಾರಕಿ ಅನಸೂಯ ರೇಡೇಕರ್ ಹಾಗೂ ಅಂಗನವಾಡಿ ಕೇಂದ್ರಗಳ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು. ನಗರಸಭೆಯ ಆವರಣದಲ್ಲಿ ಬೀದಿ ನಾಟಕ ಪ್ರದರ್ಶನ ಮುಗಿದ ನಂತರ ಸಂಜೆ ನಾಲ್ಕು ಗಂಟೆಗೆ ನಗರದ ಬಸ್ ನಿಲ್ದಾಣದ ಆವರಣದಲ್ಲಿ ಬೀದಿ ನಾಟಕ ಪ್ರದರ್ಶನಗೊಂಡಿತು.
ಮನೆ ಇಲ್ಲ, ತೆನೆ ಕೂಡ ಇಲ್ಲ, ಅಲ್ಲಿ ಬೆಳಿಬೇಕಾದಂತ ಜೀವ ಕೂಡ ಇಲ್ಲ. ಅಂತ ಸನ್ನಿವೇಶದಲ್ಲಿ ಟಿವಿ ಮಾಧ್ಯಮಗಳಲ್ಲಾಗ್ಲಿ, ಪತ್ರಿಕೆ ಮಾಧ್ಯಮಗಳಲ್ಲಾಗ್ಲಿ, ಮೊಬೈಲ್, ಇಂಟರ್ನೆಟ್ ಪ್ರತಿಯೊಂದು ವಿಚಾರಗಳನ್ನು ತೆಗೆದ್ರೆ ದಿನ ದಿನಕ್ಕೂ ನಡೀತಾ ಇರುವಂತ ಶೋಷಣೆಗಳಿರ್ಬೋದು, ದೌರ್ಜನ್ಯಗಳಿರ್ಬೋದು, ಅತ್ಯಾಚಾರಗಳಿರ್ಬೋದು. ಹದಿನೆಂಟು ವರ್ಷ ತುಂಬೋಕ್ಕಿಂತ ಮುಂಚೆ ಮಕ್ಕಳು ಗರ್ಭಿಣಿ ಆಗ್ತಾ ಇರುವಂತ ಸನ್ನಿವೇಶಗಳು, ಕದ್ದು ಮುಚ್ಚಿ ಇವತ್ತು ಬೇಲಿ ಹಾರುವಂತ ಕೆಲಸಗಳು, ಇವೆಲ್ಲವೂ ಕೂಡ ನಾವು ದಿನನಿತ್ಯ ನೋಡ್ತಾ ಇದ್ರು ಕೂಡ ಎಲ್ಲೋ ಒಂದ್ ಕಡೆ ಕಣ್ಣು ಮುಚ್ಕೊಂಡು ಎಲ್ಲೋ ನಾವು ನೋಡ್ತಾ ಇಲ್ಲ ಅನ್ನೋ ತರ ನಾವು ನಡೀತಾನೆ ಇದ್ದೇವೆ. ಹೀಗೆ ಸಾಕಷ್ಟು ವಿಚಾರಗಳು ನಮಗೆ ಗೊತ್ತಿದ್ರು ಕೂಡ ಎಲ್ಲೋ ಒಂದ್ ಕಡೆ ನಾವು ಅದನ್ನ ತಪ್ಪು ಕೂಡ ಮಾಡ್ತಾ ಇದ್ದೇವೆ, ತಿಳಿದು ಕೂಡ ತಪ್ಪು ಮಾಡ್ತಾ ಇದ್ದೇವೆ. ಆದ್ರೆ ಇದಕ್ಕೆಲ್ಲ ಪರಿಹಾರ ಇಲ್ವಾ? ಖಂಡಿತವಾಗ್ಲೂ ಇದೆ. ಆ ಪರಿಹಾರಗಳು ಬೇರೆ ಯಾರ ಕಡೆಯೂ ಇಲ್ಲ, ಅದು ನಮ್ಮ ಹತ್ರನೇ ಇದೆ. ಇವತ್ತು ಮಕ್ಕಳನ್ನ ಪಾಲನೆ ಪೋಷಣೆ ಪೋಷಣೆ ಮಾಡ್ತಾ ಇರುವಂತ ತಾಯಿ ತಂದೆಯಂದಿರು ತಮ್ಮ ಜವಾಬ್ದಾರಿಯನ್ನ ಕೆಲವೇ ಕ್ಷಣಗಳಲ್ಲಿ ಮರ್ತು ಬಿಡ್ತಾ ಇದ್ದಾರೆ. ಹನ್ನೆರಡು ಹದಿಮೂರು ವರ್ಷ ಆದ ತಕ್ಷಣ ಮಕ್ಕಳನ್ನ ಪಾಲನೆ ಪೋಷಣೆ ಮಾಡುವಂಥದ್ದು, ಅವರನ್ನು ಹಿಡಿದಿಡುಕೊಳ್ಳೋದು ದೊಡ್ಡ ಒಂದು ತಲೆ ಭಾರ ಅಂತ ಹೇಳಿ ತಿಳ್ಕೊಳ್ತಾ ಇದ್ದಾರೆ. ಆದಷ್ಟು ಬೇಗ, ಯಾಕಂತ ಹೇಳಿದ್ರೆ ಇವತ್ತು ಮಕ್ಕಳ ಚಟುವಟಿಕೆಗಳು ಆ ರೀತಿಯಲ್ಲಿ ಇದ್ದಾರೆ. ಶಾಲೆಗೆ ಅಂತ ಹೇಳಿ ಹೋಗ್ತಾರೆ, ಪಾರ್ಕೋ ಎಲ್ಲೋ ಫಿಲ್ಮ್ ಥಿಯೇಟರೋ ಇಲ್ಲ ಯಾರ್ದೋ ಬೈಕ್ ಮೇಲೆ ಹತ್ಕೊಂಡು ಹೋಗ್ತಾ ಇರುವಂತ ಸನ್ನಿವೇಶಗಳು, ಈ ಮೊಬೈಲ್ ಹಿಡ್ಕೊಂಡು ಎಲ್ಲೋ ಒಂದ್ ಕಡೆ ಕೆಲಸ ಮಾಡ್ತಾ ಇರುವಂತದ್ದು, ಎಲ್ಲೋ ಅಶ್ಲೀಲ ಚಿತ್ರಗಳನ್ನ ನೋಡ್ತಾ ಇರುವಂತದ್ದು, ಇದೇ ಸನ್ನಿವೇಶಗಳನ್ನು ದಿನನಿತ್ಯ ನಾವು ಅದನ್ನ ಅನುಭವಿಸ್ತಾ ಇದ್ದೇವೆ ಮತ್ತೆ ನೋಡ್ತಾ ಇದ್ದೇವೆ. ಅದನ್ನು ಹಿಡಿದಿಟ್ಕೊಳ್ಳುವಂತ ಒಂದೇ ಒಂದು ಕಾರಣಕ್ಕಾಗಿ ಆದಷ್ಟು ಬೇಗ ಹೆಣ್ಮಕ್ಳು ಗಂಡನ ಮನೆ ಸೇರ್ಕೊಳ್ಳಿ, ನನ್ನ ಜವಾಬ್ದಾರಿಯಿಂದ ನಾನು ಮುಕ್ತಳಾಗ್ಬೇಕು ಅನ್ನೋಂಥ ವಿಚಾರದಲ್ಲಿ ನಾವೆಲ್ಲರೂ ಕೂಡ ತೋಡ್ಕೊಂಡಿದ್ದೇವೆ. ಆದ್ರೆ ಹದಿಮೂರು ಹದಿನಾಲ್ಕು ವರ್ಷ ತನಕ ಮಾತ್ರ ನಮ್ಮ ಜವಾಬ್ದಾರಿ ನಮ್ಮ ಮಕ್ಕಳನ್ನ ಪಾಲನೆ ಪೋಷಣೆ ಮಾಡುವಂಥದ್ದು. ಅವರ ವಯಸ್ಸಿಗೆ ಬಂದು ಮದುವೆ ಆಗೋ ತನಕನೂ ನಮ್ಮ ಜವಾಬ್ದಾರಿ, ಪಾಲಕರ ಜವಾಬ್ದಾರಿ. ಆದ್ರೆ ಆ ಪಾಲಕರ ಜವಾಬ್ದಾರಿಯೊಳಗೆ ಎಲ್ಲೋ ಕದ್ದು ಮುಚ್ಚಿ ಇಂಥ ಕೆಲಸ ಕಾರ್ಯಗಳನ್ನು ನಾವು ಬೇಜಾನಷ್ಟು ಮಾಡ್ತಾ ಇದ್ದೇವೆ. ಆದ್ರೆ ಒಂದೇ ಒಂದು ನಾವು ತಿಳ್ಕೊಳ್ಬೇಕು, ನನ್ನ ಮಗನಿಗೆ ಸಂತತಿ ಬೆಳಿಬೇಕು, ನನ್ನ ಕುಟುಂಬ ಮುಂದುವರಿಬೇಕು, ನನ್ನ ಬಳ್ಳಿ ಹಬ್ಬಬೇಕು ಅನ್ನುವಂಥ ಕನಸನ್ನು ನಾವು ಕಂಡಿದ್ದೇವೆ ಅಂತ ಹೇಳಿದ್ರೆ, ಆ ನನ್ನ ಮಗನಿಗೆ ಯಾರು ಬೇಕು? ಒಂದು ಹೆಣ್ಣು ಬೇಕು, ಒಂದು ಸೊಸೆ ಅನ್ನೋದು ಬೇಕು. ಅಂದಾಗ ಮಾತ್ರ ಆ ಬಳ್ಳಿ ಹಬ್ಬಲಿಕ್ಕೆ ಸಾಧ್ಯತೆ ಆಗುತ್ತೆ. ಎಲ್ಲ ಒಂದ್ ಕಡೆ ಹೆಣ್ಣು ಅಂದ ತಕ್ಷಣ ನಾವು ತಾಸ್ಕಾರ ಮನೋಭಾವನೆಯನ್ನ ನೋಡ್ತಾ ಇದ್ದೇವೆ. ಎಲ್ಲೋ ಪದೇ ಪದೇ ಹೆಚ್ಚು ಮಕ್ಕಳು ಹೆಣ್ಮಕ್ಳೇ ನನ್ಗೆ ಆಗ್ತಾ ಇದ್ದಾವೆ, ಅದನ್ನು ಚೂಟು ಬಿಡುವ ಅನ್ನೋಂಥ ವಿಚಾರ ಕೂಡ ನಾವು ಮಾಡ್ತಾ ಇದ್ದೇವೆ. ಆದ್ರೆ ಶ್ರೇಷ್ಠವಾಗಿರುವಂತ ಇವು ಹೆಣ್ಣಿಗೆ ನಾವು ಎಷ್ಟು ಗೌರವವನ್ನು ನೀಡ್ತಾ ಇದ್ದೇವೆ, ಅವರನ್ನು ಎಷ್ಟು ಬೆಂಬಲವನ್ನ ಸಪೋರ್ಟ್ ಅನ್ನು ನಾವು ಕೊಡ್ತಾ ಇದ್ದೇವೆ ಅನ್ನೋದನ್ನ ವಿಚಾರ ಮಾಡ್ಬೇಕು. ಇವತ್ತು ಜನ್ಮ ನೀಡ್ಲಿಕ್ಕೆ ಯಾರು ಬೇಕು? ಹೆಣ್ಣು ಬೇಕು. ರಕ್ಷಾಬಂಧನವನ್ನು ಕಟ್ಕೊಳ್ಳಿಕ್ಕೆ ತಂಗಿ ಬೇಕು. ಕಥೆಗಳನ್ನ, ಹಳೆ ಸ್ಟೋರಿಗಳನ್ನ, ಮೊದಲು ಆಗ್ತಾ ಇರುವಂತ ಎಲ್ಲಾ ವಿಚಾರಗಳನ್ನ ತಿಳ್ಕೊಳ್ಳಿಕ್ಕೆ ಯಾರು ಬೇಕು? ಅಜ್ಜಿ ಬೇಕು. ಖಂಡಿತವಾಗ್ಲೂ ಅವ್ರಿಲ್ಲ ಅಂತ ಹೇಳಿದ್ರೆ ನಮ್ಗೆ ಹೊಸ ಹಳೆ ಕಥೆಗಳನ್ನ ನಾನು ಕೇಳ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಇವೆಲ್ಲ ವಿಚಾರಗಳು ಇವತ್ತು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಪ್ರತಿದಿನ ನಾವು ಏನು ಗಮನಿಸ್ತಾ ಇದ್ದೇವೆ, ಏನು ನಾವು ದಿನನಿತ್ಯ ನಡೀತಾ ಇದ್ದೇವೆ, ಇವೆಲ್ಲವೂ ಕೂಡ ನಾವು ಎಡುತ್ತಾ ಎಡುತ್ತಾ ನಡೀತಾ ಇದ್ದೇವೆ ಅಂತ ಹೇಳಿ. ಹಾಗಾದ್ರೆ ಈ ದಾಂಪತ್ಯ ಜೀವನವನ್ನು ಕೂಡ ನಡೆಸಲಿಕ್ಕೆ ಯಾರು ಬೇಕು? ಹೆಂಡತಿ ಬೇಕು. ಕುಟುಂಬದ ಜವಾಬ್ದಾರಿಯನ್ನ ನಿಭಾಯಿಸ್ಕೊಳ್ಳಿಕ್ಕೆ ಹೆಣ್ಣು ಬೇಕು. ಇವೆಲ್ಲ ಸಮಸ್ಯೆಗಳನ್ನ ತಾನು ಹೊಟ್ಟೆಗೆ ಹಾಕೊಂಡು ಅದನ್ನು ಎದುರಿಸ್ಕೊಂಡು ಹೋಗ್ಲಿಕ್ಕೆ, ಜೀವಂತವಾಗಿರ್ಲಿಕ್ಕೆ ಯಾರು ಬೇಕು? ಹೆಣ್ಣು ಬೇಕು. ಅವಳು ಜೀವಂತವಾಗಿ ಗಟ್ಟಿಯಾಗಿದ್ದಾಗ ಮಾತ್ರ ಇವೆಲ್ಲ ಕಥೆಗಳು ನಡೀಲಿಕ್ಕೆ ಸಾಧ್ಯ. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೆ ಇವೆಲ್ಲ ಕಥೆಗಳು ನಡೀಲಿಕ್ಕೆ ಏನಿಲ್ಲ, ಸಾಧ್ಯನೇ ಇಲ್ಲ. ಅಂದಾಗ ನಾವು ಹೆಣ್ಣು ಮಕ್ಕಳನ್ನ ಗೌರವಿಸ್ಬೇಕು. ಮೇಲಿಂದ ನಮ್ಮ ಮಕ್ಕಳನ್ನ ನಾವು ಜವಾಬ್ದಾರಿಯಿಂದ ನೋಡ್ಕೊಳ್ಬೇಕು. ಇವತ್ತು ಸಾಕಷ್ಟು ಸನ್ನಿವೇಶಗಳು ಹೇಳಲಿಕ್ಕೆ ಅಸಾಧ್ಯವಾದಷ್ಟು, ಯಾಕಂದ್ರೆ ಕ್ಷಣ ಕ್ಷಣಕ್ಕೂ ಇಂಥ ಸಾವಿನ ಸುದ್ದಿಗಳು ಕೂಡ ಜಾಸ್ತಿ ಕಂಡು ಬರ್ತಾ ಇದೆ. ಇವತ್ತು ಒಬ್ಬರಿಂದ ಇನ್ನೊಬ್ಬರಿಗೆ ನಾವು ದೂಷಿಸ್ತಾ ಇದ್ದೇವೆ, ಆದ್ರೆ ನಮ್ಮ ಜವಾಬ್ದಾರಿಯನ್ನ ನಾವು ನಿಭಾಯಿಸ್ತಾ ಇದ್ದೇವೆ. ಇದೆಲ್ಲವನ್ನ ಗಮನಿಸ್ಬೇಕು. ಇದೇ ರೀತಿಯಲ್ಲಿ ಇನ್ನೊಂದು ಚಿಕ್ಕ ರೂಪಕ ನಿಮ್ಮ ಮಧ್ಯದಲ್ಲಿ.
ಏ ಅಕ್ಕ ಎಷ್ಟು ದಿನ ಬಾಳ್ವೆ ಮಾಡಲಿ, ಏ ಅಕ್ಕ ಎಷ್ಟು ದಿನ ಬಾಳ್ವೆ ಮಾಡಲಿ, ಇಂಥವನ ಕೂಡ ಎಷ್ಟು ದಿನ ಬಾಳ್ವೆ ಮಾಡಲಿ. ಏ ಅಕ್ಕ ಎಷ್ಟು ದಿನ ಬಾಳ್ವೆ ಮಾಡಲಿ, ಏ ಅಕ್ಕ ಎಷ್ಟು ದಿನ ಬಾಳ್ವೆ ಮಾಡಲಿ.
ಮುಂಜಾನೆ ಏಳ್ತಾನ, ಏಳು ರೊಟ್ಟಿ ತಿನ್ನುತ್ತಾನ.
ಮುಂಜಾನೆ ಏಳುತ್ತಾನ, ಏಳು ರೊಟ್ಟಿ ತಿನ್ನುತ್ತಾನ.
ಮುಂಜಾನೆ ಏಳತಾನ, ಏಳು ರೊಟ್ಟಿ ತಿನ್ನುತ್ತಾನ.
ಮುಂಜಾನೆ ಏಳುತ್ತಾನ, ಏಳು ರೊಟ್ಟಿ ತಿನ್ನುತ್ತಾನ.
ಏಳಂದರೆ ಯಾವ ಸತ್ತವರಂಗ ಮಲಗಿರ್ತಾನ.
ಏಳಂದ.